ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಭಾರ್ಗವ್ ಬಾತ್ರೂಮಿನಲ್ಲಿದ್ದ. I hate you Poorna ಎಂದು ಅವನಾಡಿದ ಮಾತು ಕಿವಿಯಲ್ಲಿ ಪ್ರತಿಧ್ವನಿಸುತ್ತಿತ್ತು ಇನ್ನೂ. ಏಕೋ ಸೋತ ಅನುಭವವಾಯಿತು. ಅಲ್ಲೇ ಇದ್ದ ಸೋಫಾದಲ್ಲಿ ಕುಳಿತಳು ಸುಮ್ಮನೆ. 5 ನಿಮಿಷದಲ್ಲಿ ಮುಖ ತೊಳೆದು ಹೊರಬಂದ ಭಾರ್ಗವ್ ಇನ್ನೂ ಕೆಂಡವಾಗಿಯೇ ಇದ್ದ. ತಲೆಯೆತ್ತಿ ಅವನನ್ನೇ ನೋಡಿದಳು ಪೂರ್ಣ. ಅವನ ಬರಿದಾದ ಎದೆಯ ಮೇಲೆ ಮುಖದ ಮೇಲಿನ ನೀರಿಳಿಯುತ್ತಿತ್ತು. ಹಣೆಯ ಮೇಲೆ ಹರಡಿದ್ದ ಕೂದಲು ಒದ್ದೆಯಾಗಿತ್ತು. ಕಣ್ಣುಗಳಿನ್ನೂ ಕೆಂಪಾಗಿಯೇ ಇದ್ದವು. ಮುಖ ಕೋಪದಲ್ಲೇ ರಾರಾಜಿಸುತ್ತಿತ್ತು. ನಿನ್ನನ್ನು ನೋಡ್ತಿದ್ರೆ ಕೋಪ ಏರುತ್ತೆ ನನಗೆ ಎಂದವ ಮುಂದೆ ಹೆಜ್ಜೆ ಇಟ್ಟು ಅವಳ ಕೈ ಹಿಡಿದವನೇ ಎಳೆದು ಮೇಲೆಬ್ಬಿಸಿದ ಅವಳನ್ನು. ಏನು ಮಾಡುವನೋ ಎಂದು ಹೆದರಿದ್ದ ಪೂರ್ಣ, ಏನು ಮಾಡ್ತಿದ್ಯಾ ಬಿಡು ನನ್ನನ್ನು ಎಂದಳು. ಅವಳ ಧ್ವನಿ ಕಿವಿಗೆ ತಾಕಲಿಲ್ಲ ಎಂಬಂತೆ ಅವಳ ಕೈ ಹಿಡಿದುಕೊಂಡೇ ಹೊರಬಂದವ ಪಕ್ಕದ ಕೋಣೆಗೆ ಕರೆದುಕೊಂಡು ನಡೆದ. ಕೈ ಬಿಡು ಎಂದು ಅವನಿಂದ ಬಿಡಿಸಿಕೊಳ್ಳಲು ನೋಡುತ್ತಿದ್ದ ಹುಡುಗಿಗೆ ಅವನ ಹೆಸರು ಕರೆಯಲು ಭಯವಾಯಿತು. ಕೋಣೆಯ ಬಾಗಿಲು ದೂಡಿ ಒಳಬಂದು ಅವಳ ಕೈ ಬಿಟ್ಟವ, ಇನ್ಮುಂದೆ ಇದೇ ನಿನ್ನ ಕೋಣೆ, ನನ್ನ ಜೊತೆ ನನ್ನ ಕೋಣೆಯಲ್ಲಿ ನೀನು ಇರೋ ಹಾಗಿಲ್ಲ ಎಂದ ಅವಳನ್ನೇ ಕೋಪದಿಂದ ನೋಡುತ್ತಾ. ಅವನನ್ನೇ ನೋಡಿತು ಹುಡುಗಿ. ನೆನ್ಪಿಟ್ಕೋ ಪೂರ್ಣ, ಇನ್ಮುಂದೆ ಇದೇ ನಿನ್ನ ಜೀವನ. ನೀನು ಒಂದಿನಾನು ನೆಮ್ಮದಿಯಿಂದ ಇರೋದಿಲ್ಲ. ಸಾಕು ನನಗೆ ಇದೆಲ್ಲ. ನನ್ನನ್ನು ಕ್ಷಮಿಸು ಭಾರ್ಗವ್ ಅಂತ ನನ್ನ ಮುಂದೆ ಕ್ಷಮೆ ಕೇಳಬೇಕು ನೀನು. ಅಲ್ಲಿವರೆಗೂ ಇದೇ ನಿನ್ನ ಜೀವನ ಎಂದು ಕಟುವಾಗಿ ಗುಡುಗಿದವ ಹೊರನಡೆದು ತನ್ನ ಕೋಣೆಯ ಬಾಗಿಲನ್ನು ರಪ್ಪೆಂದು ಹಾಕಿದ. ಅವಳು ಮಂಚದಲ್ಲಿ ಮಲಗಿದರೆ ತಾನು ಎಲ್ಲಿ ಮಲಗುವುದೆಂದು ಹಿಂದಿನ ದಿನವೇ ಯೋಚಿಸಿದ್ದನಲ್ಲ. ಹಾಗಾಗಿ ಕೋಪದಲ್ಲಿ ಅವಳನ್ನು ಕೋಣೆಯಿಂದಲೇ ದೂರ ಇಟ್ಟ. ಆದರೆ ಮುಂದೊಂದು ದಿನ ಅವಳನ್ನು ಮತ್ತೆ ತನ್ನತ್ತ ಸೆಳೆಯಲು ಇವ ಹರಸಾಹಸ ಪಡಬೇಕೆಂದು ಈಗ ತಿಳಿಯದು ಇವನಿಗೆ. ಅಳುತ್ತಾ ಮಂಚಕ್ಕೆ ಬಿದ್ದ ಪೂರ್ಣಳ ದುಃಖ ಯಾರಿಗೂ ಹೇಳಲಾಗಿದ್ದು. ಅವನ ಕೋಪ, ಅವನ ಒರಟು ಮಾತುಗಳು ಹೊಸದೇನಲ್ಲ ಅವಳಿಗೆ. ಆದರೆ ಇಂದು ಎಲ್ಲದಕ್ಕೂ ತನ್ನನ್ನೇ ಹೊಣೆ ಮಾಡಿದ ಅವನ ನಡೆ ಅವಳಿಗೆ ಬೇಸರ ಎನ್ನಿಸಿತು. ಬೆಳಗ್ಗೆ ತನ್ನನ್ನು ಕಾಡಿದ ಭಾರ್ಗವ್ ಇವನೇನಾ ಎನ್ನಿಸಿತವಳಿಗೆ. ಮೊದಲೇ ತವರು ಮನೆ ಬಿಟ್ಟು ಬಂದಿರುವ ಸಂಕಟ ಒಡಲಲ್ಲಿ. ಯಾರಿರುವರು ಅವಳ ಜೊತೆಯಾಗಿ ಅಲ್ಲಿ? ನನ್ನ ಕೋಣೆಯಲ್ಲಿ ಇರಬೇಡ ಎಂದನಲ್ಲ, ಅವಳೇನು ಬಯಸಿ ಹೋಗಿದ್ದಳೇನು ಅವನ ಕೋಣೆಗೆ? ಅವನಾಡಿದ ಮಾತುಗಳನ್ನೇ ನೆನೆಯುತ್ತಾ ಅತ್ತು ಎಷ್ಟೋ ಹೊತ್ತಿನ ಬಳಿಕ ನಿದ್ದೆಗೆ ಜಾರಿದ್ದಳು ಹುಡುಗಿ. ಆದರೆ ಅವಳನ್ನು ಆ ದುಃಖಕ್ಕೆ ತಳ್ಳಿದವನು ನೆಮ್ಮದಿಯ ನಿದ್ದೆ ಮಾಡುವನೇನು? ಅವಳನ್ನು ದೂರವಿಟ್ಟರೂ ಅವನ ಕೋಪ ತಣಿದಿರಲಿಲ್ಲ. ಅವನ ಪ್ರೀತಿ ಅವಳು. ಪ್ರೀತಿಗೆ ನೋವಾದರೆ ಮನ ನೆಮ್ಮದಿಯಿಂದ ಇರುವುದೇನು? ನಿದ್ದೆ ಮಾಡಲಾಗದೆ ಕೋಣೆಯ ಮಂಚದಲ್ಲಿ ಮಲಗಿದ್ದ ಭಾರ್ಗವನಿಗೆ ಒದ್ದಾಟವೇ. ಕುಡಿದಿದ್ದರ ಅಮಲೇನೂ ಇರಲಿಲ್ಲ. ನಶೆ ಏರುವಷ್ಟು ಅವ ಕುಡಿದಿರಲೂ ಇಲ್ಲ. ಹಾಗಾಗಿಯೇ ಎಲ್ಲವನ್ನೂ ಯೋಚಿಸುತ್ತಿದ್ದ. ಎಲ್ಲ ಆಗ್ತಿರೋದು ಪೂರ್ಣಳಿಂದ ಅಲ್ಲ ಭಾರ್ಗವ್, ನಿನ್ನ ಈ ಕೆಟ್ಟ ಕೋಪದಿಂದ. ನಿನ್ನ ಹಠಕ್ಕೆ, ನಿನ್ನ ಕೋಪಕ್ಕೆ ಆ ಹುಡುಗಿನ ಗುರಿ ಮಾಡಬೇಡ ಎಂದಿತು ಮನ. ಹೊರಳಿ ಮಲಗಿದ.
ಅವಳನ್ನ ಏನಾದರೂ ಮಾಡೋವಷ್ಟು ಕೋಪನಾ ನಿನಗೆ? ಏನು ಮಾಡ್ತೀಯ ಅವಳನ್ನು ನೀನು? ಏನು ಮಾಡೋಕ್ಕಾಗುತ್ತೆ ನಿನ್ನಿಂದ ಅವಳನ್ನು? ಅವಳು ನಾಟಕ ಮಾಡ್ತಿದ್ದಾಳೆ ಅಂದ್ಯಲ್ಲ, ನಿನ್ನ ಮನಸ್ಸನ್ನು ಕೇಳು ಭಾರ್ಗವ್, ಅವಳು ಮಾಡ್ತಿರೋದು ನಾಟಕನ ಅಂತ. I hate you ಪೂರ್ಣ ಅಂತ ಅವಳ ಮನಸ್ಸಿಗೆ ಚುಚ್ಚಿ ಮಾತಾಡಿದೆ. ನಿಜವಾಗ್ಲೂ ಅವಳನ್ನು ದ್ವೇಷಿಸ್ತೀಯ ಭಾರ್ಗವ್ ನೀನು? ಅವಳ ಮೇಲೆ ಪ್ರೀತಿ ಅಲ್ವಾ ನಿನಗಿರೋದು? ಅಷ್ಟೊಂದು ಪ್ರೀತಿನ ಮನಸ್ಸಲ್ಲಿಟ್ಟುಕೊಂಡು ಆ ಹುಡುಗಿಗೆ ನೋವು ಕೊಟ್ಬಿಟ್ಟೆ ನೀನು ಎಂದು ಮನ ಅವನನ್ನೇ ದೂರಿದಾಗ ತನ್ನ ಮೇಲೆಯೇ ಉಕ್ಕಿದ ಕೋಪ ತಡೆಯಲಾಗದೆ ಎದ್ದು ಬಿಟ್ಟ ತಲೆ ಕೊಡವಿಕೊಂಡು. ಅವಳನ್ನು ದ್ವೇಷಿಸೋದಕ್ಕೆ ನಿನ್ನಿಂದ ಆಗೋದಿಲ್ಲ ಭಾರ್ಗವ್, ಯಾಕಂದರೆ ಅವಳು ನಿನ್ನ ಪ್ರೀತಿ. ಅವಳಿಗೆ ನೋವು ಕೊಟ್ಟು ನೀನು ನೋವು ಅನುಭವಿಸ್ತೀಯ ಎಂದೆನಿಸಿದಾಗ ಮೇಲೆದ್ದವನೇ ಕೋಣೆಯಿಂದ ಹೊರಬಂದ. ಮೆಟ್ಟಿಲಿಳಿದು ಸ್ವಿಮ್ಮಿಂಗ್ ಏರಿಯಾದತ್ತ ನಡೆದವನೇ ತಕ್ಷಣ ನೀರಿಗೆ ಜಿಗಿದ ಈಜಲು. ಅವನ ಕುದಿಯುತ್ತಿದ್ದ ರಕ್ತ ತಂಪಾಗಿಸಲೋ ಅಥವಾ ಉರಿಯುತ್ತಿದ್ದ ಮನ ತಂಪಾಗಿಸಲೋ ಎಷ್ಟೋ ಹೊತ್ತು ಈಜಿದ, ಕೋಪ ತಣಿಸಿದ. ಅವಳ ಮೇಲಿನ ಪ್ರೀತಿ ಅವನನ್ನೇ ದೂರಿದಾಗ ತಾನು ಮಾಡಿದ್ದರ ತಪ್ಪಿನ ಅರಿವಾಗಿತ್ತವನಿಗೆ. ಸುಸ್ತಾಗಿ ಒಂದು ಕಡೆ ನಿಂತಾಗ I love you ಪೂರ್ಣ ಎಂದ ತಾನಾಗಿಯೇ. ಮಧ್ಯಾಹ್ನದಿಂದ ಕೋಪ ಇತ್ತು ನನಗೆ ನಿನ್ನ ಮೇಲೆ, ರೇಗಾಡಬಾರ್ದು ಅಂತ ಸುಮ್ಮನಿದ್ದೆ, ಆಗಲಿಲ್ಲ. ಆದರೆ ಅದು ಯಾರೋ ನಿನ್ನ ಕೈ ಹಿಡಿದ್ರೆ ಸುಮ್ಮನಿರೋಕ್ಕಾಗುತ್ತಾ ನನ್ನಿಂದ? ನೋ, ನೀನು ನನ್ನವಳು, ನನಗಷ್ಟೇ ನೀನು. ಈ ಭಾರ್ಗವ್ ಶರ್ಮನ ಹೆಂಡತಿನ ಮುಟ್ಟೋ ಧೈರ್ಯ ಯಾರಿಗೂ ಇರಬಾರ್ದು, ಅದಕ್ಕೆ ಅವನಿಗೆ ಹೊಡೆದಿದ್ದು ನಾನು. ಸಮಾಧಾನದಿಂದ ಎಂದುಕೊಂಡವನ ಕೋಪ ಆ ನೀರಿನಲ್ಲಿ ಕರಗಿ ಹೋಗಿತ್ತೇನೋ. ನಿನ್ನನ್ನು ಹೇಟ್ ಮಾಡಬೇಕು ಅಂದ್ಕೊಂಡ್ರೂ ಆಗೋದಿಲ್ಲ ಕಣೆ ನನ್ನಿಂದ, ಯಾಕಂದರೆ ನನ್ನ ಪ್ರೀತಿ ನೀನು. ದಿನೇ ದಿನೇ ಈ ಪ್ರೀತಿ ಹೆಚ್ಚಾಗ್ತಿದೆ ಹೊರತು ಕಡಿಮೆ ಆಗ್ತಿಲ್ಲ. ಈ ಭಾರ್ಗವ್ ಶರ್ಮಾ ಒಂದೇ ಮಾತು ಒಂದೇ ನಡೆ. ಪ್ರೀತಿ ಆಗಿದ್ದು ಇದೇ ಮೊದಲು ನನಗೆ, ಅಂದಮೇಲೆ ಇದೇ ಕೊನೆ. ಆದರೆ ನಿನ್ನ ಮುಂದೆ ಸೋಲೋದಿಲ್ಲ ತನ್ನಲ್ಲೇ ಎಂದುಕೊಂಡವ ಪೂಲ್ನಿಂದ ಹೊರಬಂದು ಅಲ್ಲಿಯೇ ಇದ್ದ ಟವೆಲ್ ಸುತ್ತಿಕೊಂಡು ಕೋಣೆಗೆ ನಡೆದ. ಬಟ್ಟೆ ಬದಲಾಯಿಸಿ ಗಡಿಯಾರ ನೋಡಿದ. 12:30 ದಾಟಿತ್ತು ಸಮಯ. ಪೂರ್ಣ ಮಲಗಿದ್ದಾಳೋ ಇಲ್ವೋ ಎಂದುಕೊಂಡವ ಅವಳ ಕೋಣೆಯತ್ತ ಹೆಜ್ಜೆ ಹಾಕಿದ. ತಾನೇ ಕೋಪದಿಂದ ರೇಗಿದ್ದನಲ್ಲವೇ ಅವಳ ಮೇಲೆ? ಈಗ ಕೋಪ ತಣಿದಾಗ ಮನ ಅವಳನ್ನು ಕಾಣಲು ಬಯಸಿತು. ನಿಧಾನವಾಗಿ ಕೋಣೆಯ ಬಾಗಿಲು ತೆಗೆದು ಇಣುಕಿ ನೋಡಿದವ ಒಳಗೆ ಹೆಜ್ಜೆ ಇಟ್ಟ. ಮಂಚದಲ್ಲಿ ಅಳುತ್ತ ಬಿದ್ದಿದ್ದವಳು ಹಾಗೆ ಮಲಗಿದ್ದಳು ಅಡ್ಡವಾಗಿ. ಅವಳ ಸನಿಹ ಬಂದ ಭಾರ್ಗವ್ ಅವಳನ್ನೇ ನೋಡಿದಾಗ ಅವಳ ಕೆನ್ನೆಯ ಮೇಲೆ ಕಾಡಿಗೆ ಅಳಸಿದ ಕಪ್ಪು ಕಲೆ ಕಂಡು ಅವಳು ಅತ್ತಿದ್ದಾಳೆಂದು ಅರಿತ. ಪಾಪ ಅತ್ತು ಮಲಗಿದ್ದಾಳೆ ಅನಿಸುತ್ತೆ. ತುಂಬ ನೋವು ಕೊಟ್ಟೆ ಕಣೆ ಶುಗರ್ಲೆಸ್ ನಾನು ನಿನಗೆ ಎಂದುಕೊಂಡು ತಾನೇ ನರಳಿದ. ನಿಮಿಷ ಅವಳನ್ನೇ ನೋಡುತ್ತ ನಿಂತ. ಮುದ್ದಾಗಿ ಕಂಡಳು. ಅವಳ ಸನಿಹ ನಡೆದವ ಕಾಲಿನ ಬಳಿಯಿದ್ದ ಹೊದಿಕೆ ಎಳೆದು ಅವಳಿಗೆ ಹೊದಿಸಿದ. ಎಚ್ಚರವಿಲ್ಲ ಅವಳಿಗೆ. ನನ್ ಶುಗರ್ಲೆಸ್. ಕೊನೆಯಲ್ಲಿ ಅವಳನ್ನು ನೋಡುತ್ತ ಎಂದು ಕಿರುನಕ್ಕವ ತನ್ನ ಕೋಣೆಗೆ ನಡೆದು ಮಲಗಿದ.
ಅವನ ಪ್ರೀತಿಯ ಅರಿವು ಅವನಿಗಿದ್ದರೂ ಅವನ ಕೋಪ ಆ ಪ್ರೀತಿಯನ್ನು ಮರೆಮಾಚಿತ್ತು. ಅವಳ ಮುಂದೆ ತಾನು ಸೋಲಬಾರದೆಂಬ ಹಠ ಪ್ರೀತಿಯನ್ನು ಹಿಂದಿಟ್ಟಿತ್ತು. ಮಾಡಿದ ತಪ್ಪು, ಮುಚ್ಚಿದ್ದ ಸತ್ಯ ಒಂದಲ್ಲ ಒಂದು ದಿನ ಗೊತ್ತಾಗಲೇಬೇಕಲ್ಲ. ಆ ದಿನವೂ ದೂರ ಇರಲಿಲ್ಲ. ಆದರೆ ತಾನು ತಪ್ಪು ತಿಳಿದು ಅವಳನ್ನು ನೋಯಿಸಿ ಮದುವೆ ಆಗಿರುವನವ ಸತ್ಯ ತಿಳಿದಾಗ ಈ ಹಠ, ಕೋಪ ಇರುವುದೇ ಅವನಲ್ಲಿ? ಬೆಳಗ್ಗೆ ಎಂದಿನಂತೆ ಎಚ್ಚರವಾದಾಗ ಹಿಂದಿನ ರಾತ್ರಿ ನಡೆದಿದ್ದೆಲ್ಲ ನೆನಪಾಗಿತ್ತು ಪೂರ್ಣಳಿಗೆ. ಆದರೆ ಕಳೆದು ಹೋದ ದಿನದ ಬಗ್ಗೆ ಯೋಚಿಸಿಯಾದರೂ ಏನು ಮಾಡಬೇಕವಳು? ಮೇಲೆದ್ದು ತಯಾರಾಗಿ ಕೋಣೆಯಿಂದ ಹೊರಬರುವುದಕ್ಕೂ ಅಮೃತಾ ಕೂಡ ತನ್ನ ಕೋಣೆಯ ಬಾಗಿಲು ತೆಗೆದು ಹೊರಬಂದಳು. ಅಂದಿನಿಂದ ಅವಳು ಆಫೀಸಿಗೆ ಹೊರಟಿದ್ದಳು. ಹಾಗಾಗಿ ಬೇಗ ತಯಾರಾಗಿದ್ದಳು. ಪೂರ್ಣ ಭಾರ್ಗವ್ನ ಕೋಣೆಯಿಂದ ಹೊರಬರದೆ ಪಕ್ಕದ ಕೋಣೆಯಿಂದ ಹೊರಬಂದಿದ್ದನ್ನು ಕಂಡು ಆಶ್ಚರ್ಯದಿಂದ ಮುಂದೆ ಬಂದವಳೇ, ಅಕ್ಕಾ ಈ ಕೋಣೆಯಿಂದ ಬರ್ತಿದೀಯಾ? ಯಾಕೆ ಇನ್ನೂ ನೀನು ಈ ಕೋಣೆಗೆ ಶಿಫ್ಟ್ ಆಗಿಲ್ವಾ ಎಂದು ಕೇಳಿದಳು. ಅವಳ ಮಾತಿಗೆ ಕೊಂಚ ಕಳವಳಗೊಂಡರೂ, ಇನ್ನೂ ಇಲ್ಲ ಅಮೃತಾ, ನಿನಗೆ ಗೊತ್ತೇ ಇದೆಯಲ್ಲ ನಮ್ಮಿಬ್ಬರ ಬಗ್ಗೆ, ಇದ್ರ ಬಗ್ಗೆ ಅತ್ತೆ ಅಜ್ಜಿ ಮುಂದೆ ಹೇಳಬೇಡ ಎಂದಳು. ಇಂತಹ ವಿಷಯಗಳನ್ನು ಹೇಳಿ ಎಲ್ಲರ ಮನ ಕೆಡಿಸುವ ಯೋಚನೆ ಇಲ್ಲ ಅವಳಿಗೆ. ಸರಿ ಅಕ್ಕಾ, ಬಾ ಎಂದ ಅಮೃತಾ ಅವಳ ಕೈ ಹಿಡಿದು ಕೆಳಗೆ ನಡೆದಳು. ಇಬ್ಬರೂ ಅಡುಗೆ ಮನೆಗೆ ನಡೆದರು. ಸ್ವಲ್ಪ ಹೊತ್ತಿನ ನಂತರ ಶರಾವತಿ ಅವರ ಜೊತೆಗೂಡಿದರು. ಇತ್ತ ಆಯುಷ್ ಎದ್ದು ತಯಾರಾಗುತ್ತಿದ್ದ. ಅವ ಮೆಚ್ಚಿದ ಹುಡುಗಿಯೇ ಅವನ ಮಡದಿ ಆಗಿರುವಾಗ ಸಮಸ್ಯೆ ಏನೂ ಇರಲಿಲ್ಲ ಅವರಿಬ್ಬರಲ್ಲಿ. ಖುಷಿಯಾಗಿಯೇ ಸಾಗಿತ್ತು ಅವರ ಜೀವನ. ಆದರೆ ಇಷ್ಟವಿಲ್ಲದೆ ಮದುವೆಗೆ ಒಪ್ಪಿ ಅವಳನ್ನೇ ಪ್ರೀತಿಸುತ್ತಿರುವ ಭಾರ್ಗವ್ ಅವರಂತೆಯೇ ಇರುವನೇನು? ಎದ್ದು ಕುಳಿತವ ಹಿಂದಿನ ದಿನ ತಾನು ತನ್ನ ಮುದ್ದಿನ ಮಡದಿಗೆ ರೇಗಿದ್ದರ ನೆನಪಾಗಿ ನೊಂದುಕೊಂಡ ಒಳಗೊಳಗೆ. ಮನ ಕೋಪ ದ್ವೇಷ ಎಂಬ ಯೋಚನೆಗಳಿಂದ ಶಾಂತವಾಗಿತ್ತು ನೆಮ್ಮದಿಯ ನಿದ್ದೆ ಕಳೆದಾಗ. ಹೆಚ್ಚೇನೂ ತಲೆಕೆಡಿಸಿಕೊಳ್ಳದೆ ಮೇಲೆದ್ದು ಬಾತ್ರೂಮಿಗೆ ನಡೆದ. ಸ್ನಾನ ಮಾಡಿ ಹೊರಬಂದವ ಕೋಣೆಯ ಬಾಗಿಲ ಬಳಿ ನಿಂತು ಚಿನ್ನಾ, ಟೀ ಎಂದು ಕೂಗಿದ.
ಅವನ ಆ ಧ್ವನಿಗೆ ಕಂಪಿಸಿದ್ದು ತಿಂಡಿ ಮಾಡುತ್ತಿದ್ದ ಪೂರ್ಣ. ಅಲ್ಲೇ ಇದ್ದ ಚಿನ್ನ ಟೀ ತಯಾರಿಸಿ ಕಪ್ ಟ್ರೇನಲ್ಲಿಟ್ಟು ಪೂರ್ಣಳ ಮುಂದೆ ಹಿಡಿದ. ಶರಾವತಿ ಹೇಳಿದ್ದರಲ್ಲ ಭಾರ್ಗವನ ಬೇಕು ಬೇಡ ಅವಳೇ ನೋಡಿಕೊಳ್ಳಬೇಕೆಂದು. ಆದರೆ ಅವಳಿಗೆ ಮನಸ್ಸಿಲ್ಲ ಅವನ ಮುಂದೆ ಹೋಗಲು. ಶರಾವತಿ ಕೂಡ ಅಲ್ಲಿಯೇ ಅಡುಗೆ ಮನೆಯ ಹೊರಗೆ ಕುಳಿತಿದ್ದರು. ಬೇಡ ಎನ್ನುವ ಹಾಗಿರಲಿಲ್ಲ ಅವಳ ಪರಿಸ್ಥಿತಿ. ಚಿನ್ನ ಹೋದರೆ ಖಂಡಿತ ಪ್ರಶ್ನೆ ಮಾಡುವರೇ ಅವರು. ಬೇರೆ ದಾರಿ ಇಲ್ಲದೆ ಟ್ರೇ ಹಿಡಿದು ಹೊರಬಂದಳು. ಅವಳನ್ನು ಕಂಡ ಶರಾವತಿ, ಬೇಗ ಬಾ ಅಂತ ಹೇಳು ಪೂರ್ಣ, ಅವನ ಜೊತೆ ಆಫೀಸ್ ವಿಷಯ ಮಾತಾಡೋದಿದೆ ಎಂದರು. ಸರಿ ಎಂಬಂತೆ ತಲೆ ಆಡಿಸಿ ಮೆಟ್ಟಿಲು ಹತ್ತಿದಳು ಪೂರ್ಣ. ನಿನ್ನನ್ನ ನೋಡ್ತಿದ್ರೆ ಕೋಪ ಏರುತ್ತೆ ಎಂದಿದ್ದನಲ್ಲ ಹಿಂದಿನ ದಿನ, ನೆನಪಾಯಿತು ಅವನ ಮಾತು. ಅವನ ಕೋಣೆಗೆ, ಅವನ ಮುಂದೆ ಹೋಗಲು ಸ್ವಾಭಿಮಾನ ಒಪ್ಪಲಿಲ್ಲ. ಮನಸ್ಸಿಲ್ಲದೆ ಭಾರ್ಗವ್ನ ಕೋಣೆಯ ಬಳಿ ನಡೆದವಳು ಬಾಗಿಲು ದೂಡಿ ನಿಂತಳು ಹೊರಗೆ. ಭಾರ್ಗವ್ ಕಾಣಲಿಲ್ಲ. ಡ್ರೆಸ್ಸಿಂಗ್ ಕೋಣೆಯಲ್ಲಿರಬೇಕೆಂದುಕೊಂಡು ಬಾಗಿಲು ತಟ್ಟಿದಳು. ಅವ ಕಮ್ ಎಂದ. ಒಳಗೆ ಹೆಜ್ಜೆ ಇಡದೆ ನಿಂತಳು. ಭಯ, ಕೋಪ ಇಲ್ಲ ಅವಳಲ್ಲಿ. ಮನದ ತುಂಬ ಬೇಸರವಿತ್ತು ಅವನ ಮೇಲೆ. ಆ ಬೇಸರದಿಂದ ಅವಳಿಗೆ ಅವನನ್ನು ನೋಡುವ, ಅವನ ಜೊತೆ ಮಾತನಾಡುವ ಮನಸ್ಸಿರಲಿಲ್ಲವಷ್ಟೇ.
ಶರ್ಟ್ ಮೇಲಿನ ಬ್ಲೇಜರ್ ಹಾಕುತ್ತ ಹೊರಬಂದ ಭಾರ್ಗವ್ ಬಾಗಿಲಲ್ಲೇ ನಿಂತಿದ್ದ ಪೂರ್ಣಳನ್ನು ಕಂಡ. ಅವಳ ರೂಪ ಹಾಯೆನ್ನಿಸಿತು ಮನಕ್ಕೆ. ಅಲ್ಯಾಕ್ ನಿಂತಿದೀಯಾ, ಬಾ ಒಳಗೆ ಕರೆದ ಅಂಗಿ ಸರಿ ಮಾಡಿಕೊಳ್ಳುತ್ತ. ಅವನ ಧ್ವನಿ ಕೇಳಿದರೂ ಕೇಳದಂತೆ ಬಾಗಿಲಲ್ಲೇ ನಿಂತಳು ಅವನತ್ತ ನೋಡದೆ. ಅವಳು ನಿಂತಲ್ಲೇ ನಿಂತಿದ್ದನ್ನು ಕಂಡ ಭಾರ್ಗವ್, ನನ್ ಕೋಣೆ ಅಂತ ಮಾತಾಡಿದ್ದಕ್ಕೆ ಒಳಗಡೆನೂ ಬರ್ತಿಲ್ಲ ಮೇಡಂ, ಸ್ವಾಭಿಮಾನದ ಮೂರ್ತಿ ಅಲ್ವಾ ಮನದಲ್ಲೇ ಎಂದುಕೊಂಡವ, ನಿನ್ನೆ ನಾನು ರೇಗಿದ್ದಕ್ಕೆ ಈಗ ಒಳಗೆ ಬರೋದಿಲ್ಲ ನೀನು ಅಲ್ವಾ ಎನ್ನುತ್ತಾ ತಾನೇ ಅವಳತ್ತ ನಡೆದು ಬಂದ. ತಲೆ ಎತ್ತಿ ನೋಡದೆ ಅವನ ಮುಂದೆ ಟ್ರೇ ಚಾಚಿದಳು. ಅದನ್ನು ಕಂಡವ ಮಾತನಾಡದೆ ಅವಳ ಕೈ ಹಿಡಿದ. ತಕ್ಷಣ ಅವನನ್ನೇ ನೋಡಿದ ಪೂರ್ಣ, ಬಿಡು ನನ್ನ ಕೈನ ಎನ್ನುತ್ತಾ ಅವನಿಂದ ಬಿಡಿಸಿಕೊಳ್ಳಲು ನೋಡಿದಾಗ ಅವ ಅವಳನ್ನು ಕೋಣೆಯ ಒಳಕರೆತಂದು ಕೈಬಿಟ್ಟು ನಿಂತ. ಕೈಯಲ್ಲಿದ್ದ ಟ್ರೇ ಅಲ್ಲಿದ್ದ ಟೇಬಲ್ ಮೇಲಿಟ್ಟ ಪೂರ್ಣ, ಅತ್ತೆ ಕರೀತಿದ್ದಾರೆ, ಬೇಗ ಬರಬೇಕಂತೆ ಕಟುವಾಗಿಯೇ ಎಂದು ಹೊರಹೋಗಲು ಹೆಜ್ಜೆ ಇಟ್ಟಳು. ಏಯ್ ಶುಗರ್ಲೆಸ್, ನಿಂತ್ಕೊಳ್ಳೆ ಎಂದನವ ಗದರುವಂತೆ. ಅವಳು ನಿಲ್ಲದೆ ಹೊರಹೊರಟಾಗ ತಕ್ಷಣ ಅವಳಿಗೆ ಅಡ್ಡ ಬಂದ ಭಾರ್ಗವ್ ಕೋಣೆಯ ಬಾಗಿಲು ಹಾಕಿ ನಿಂತ ಬಾಗಿಲಿಗೆ ಬೆನ್ನಂಟಿಸಿ. ಇಲ್ಲದಿದ್ದರೆ ಅವಳು ನಿಲ್ಲುವವಳಲ್ಲ. ನಾನು ಹೊರಗಡೆ ಹೋಗಬೇಕು, ದಾರಿ ಬಿಡು ಎಂದಳು ಅವನನ್ನು ನೋಡದೆ ಮುಖ ಊದಿಸಿಕೊಂಡೇ. ಇಲ್ಲ, ನಾನು ಮಾತಾಡಬೇಕು ನಿನ್ನ ಜೊತೆ ಎಂದವ ಕೈಕಟ್ಟಿ ನಿಂತ ಅವಳಿಗೆ ದಾರಿ ಬಿಡದೆ. ನನಗೆ ನಿನ್ನ ಜೊತೆ ಮಾತಾಡೋಕ್ಕೆ ಏನಿಲ್ಲ, ಸುಮ್ಮನೆ ದಾರಿ ಬಿಡು ಎಂದಳು ಈಗಲೂ ಅವನನ್ನು ನೋಡದೆ. ಯಾಕೆ ನನ್ನನ್ನು ನೋಡದೆ ಮಾತಾಡ್ತಿದೀಯಾ ಕೇಳಿದ ಅವಳನ್ನೇ ನೋಡುತ್ತಾ. ಅವನ ಮಾತಿಗೆ ಉತ್ತರಿಸದೆ ತಲೆ ತಗ್ಗಿಸಿ ಅತ್ತಿತ್ತ ನೋಡುತ್ತಾ ನಿಂತಳು ಪೂರ್ಣ. ನಿನಗೇ ಕೇಳ್ತಿರೋದು ಮಿಸಸ್ ಭಾರ್ಗವ್ ಶರ್ಮಾ, ಏನಾಯಿತು ಎಂದ ಮತ್ತೆ. ಮಾಡೋದೆಲ್ಲ ಮಾಡಿ ಏನಾಯಿತು ಅಂತ ಕೇಳಿದರೆ ಏನು ಹೇಳಬೇಕು? ನಾನು ಈ ಕೋಣೆಯಲ್ಲಿ ಇರಬಾರ್ದು ಅಂತ ಹೇಳಿದ್ದು ನೀನೇ ಅಲ್ವಾ? ಈಗ್ಯಾಕೆ ಹೀಗೆ ನನ್ನನ್ನು ತಡೀತಿದೀಯಾ? ದಾರಿ ಬಿಡು, ಹೋಗಬೇಕು ನಾನು. ಅಷ್ಟಕ್ಕೂ ನಾನು ಏನೇ ಮಾಡಿದರೂ ನಾಟಕ ಅಲ್ವಾ ಎಂದಳು ಮುನಿಸಲ್ಲೇ. ನಿನ್ನೆ ನಾನು ಹೇಳಿದ ಮಾತನ್ನ ನನಗೆ ವಾಪಸ್ ಹೇಳ್ತಿದೀಯಾ ಎಂದ. ನನಗೆ ಕೆಲಸ ಇದೆ ಬಾ ಎಂದು ಅವನ ಹೆಸರು ಹೇಳಲು ಬಾಯಿ ತೆರೆದವಳು ಅವ ಹೆಸರು ಹೇಳಬೇಡ ಎಂದಿದ್ದು ನೆನಪಾಗಿ ದಾರಿ ಬಿಡು ಎಂದಳು. ನನ್ನ ಮಾತು ಕಿವಿಗೆ ಬಿದ್ದಿದೆ, ಆದರೆ ಮರ್ಯಾದೆ ಕೊಟ್ಟು ಮಾತಾಡು ಅಂದಿದ್ದು ಕಿವಿಗೆ ಬಿದ್ದಿಲ್ಲ ಅಲ್ವಾ ಎಂದ ಅವಳ ಬೇಸರದ ಮೊಗ ನೋಡುತ್ತಲೇ. ಅವನ ಮಾತಿಗೆ ತಲೆ ಕೆಡಿಸಿಕೊಳ್ಳದೆ, ಅತ್ತೆ ನಿನ್ನ ಜೊತೆ ಆಫೀಸ್ ವಿಷಯ ಮಾತಾಡಬೇಕಂತೆ, ಬೇಗ ಬಾ ಎಂದಳು ಮುಖ ಕೆಳಗಿಳಿಸಿ. ಇರಲಿ, ಮೊದಲು ನೀನು ಮಾತಾಡು ಎಂದವನ ನೋಟ ಅವಳ ಮೇಲಿಂದ ತಪ್ಪಿರಲಿಲ್ಲ. ನನಗೆ ಮಾತಾಡೋಕ್ಕೆ ಏನಿಲ್ಲ ನಿನ್ನ ಜೊತೆ ಎಂದಳು ಕೈಕಟ್ಟಿ ನಿಂತು. ಆದರೆ ನನಗಿದೆ ಎಂದ. ಏನು ಮಾತಾಡಬೇಕು ನೀನು ನನ್ನ ಜೊತೆ? ಮತ್ತೆ ನನ್ನ ಜೊತೆ ಜಗಳ ಆಡಬೇಕಾ ಎಂದಳು ಕೋಪದಿಂದ. ಹಾಂ, ನಿನ್ನ ಜೊತೆ ಜಗಳ ಮಾಡೋಕ್ಕೆ ಇಷ್ಟ ನನಗೆ ಎಂದವ ಕಾಡುತ್ತಿದ್ದ ಅವಳನ್ನು. ಆದರೆ ನನಗೆ ನಿನ್ನ ಜೊತೆ ಜಗಳ ಬೇಕಿಲ್ಲ, ದಾರಿ ಬಿಡು. ದಾರಿ ಬಿಡೋದಿಲ್ಲ ಅಂದರೆ ಏನು ಮಾಡ್ತೀಯಾ? ಅತ್ತೆನ ಕೂಗ್ತೀನಿ.
ಹೌದಾ? ಕೂಗು, ಗಂಡ ಹೆಂಡ್ತಿ ಏನೋ ಮಾಡ್ತಿದ್ವಿ ಅಮ್ಮ ಅಂತ ಹೇಳ್ತೀನಿ ನಾನು ಎಂದ ಅವಳ ಮುಂದೆ ಹೆಜ್ಜೆ ಇಟ್ಟು. ಅವನ ಮಾತಿಗೆ ಅವನನ್ನೇ ನೋಡಿದಳು. ಅವನ ತುಟಿಯಂಚಲ್ಲಿ ನಗುವಿತ್ತು. ಮತ್ತೆ ಹೆಜ್ಜೆ ಇಟ್ಟ ಅವ ಅವಳ ಮುಂದೆ. ತಕ್ಷಣ ಬಾಗಿಲತ್ತ ಹೆಜ್ಜೆ ಇಟ್ಟು ಬಾಗಿಲು ಹಿಡಿದಳು ತೆರೆಯಲು. ಅವಳಷ್ಟೇ ವೇಗವಾಗಿ ಅವ ಅವಳ ಕೈ ಮೇಲೆ ಕೈಯಿಟ್ಟು ಬಾಗಿಲು ತೆಗೆಯದಂತೆ ತಡೆದ. ತಟಸ್ಥವಾದಳು ಪೂರ್ಣ. ಅವ ಅವಳ ಬೆನ್ನಿಗಂಟಿ ಅವಳ ಕೈ ಮೇಲೆ ಕೈಯಿಟ್ಟು ನಿಂತಿದ್ದ, ತನ್ನುಸಿರು ಅವಳ ನೆತ್ತಿಗೆ ಬಡಿಯುವಂತೆ. ನಿನ್ನ ಜಾಣತನ ನನಗ್ಗೊತ್ತಿದೆ ಎಂದವನ ಬಿಸಿ ಉಸಿರು ಕಿವಿಗೆ ಬಡಿದಾಗ ಸೋತಳು ಪೂರ್ಣ. ನನಗೆ ಕೆಲಸ ಇದೆ ಬಿಡು ಎಂದಳು ಮೆತ್ತಗೆ. ನನ್ನ ಮೇಲೆ ಕೋಪನಾ? ಅವ ಕೂಡ ಸೋತು ಕೇಳಿದ ಪ್ರೀತಿಯಿಂದ. ಅವಳ ಮುನಿಸು ಇವನಿಗೆ ಸಹಿಸಲು ಆಗಬೇಕಲ್ಲ. ತಾನೇ ನೋವು ಮಾಡಿದ್ದರ ಅರಿವಿತ್ತಲ್ಲವೇ? ಅಂದ ಮೇಲೆ ತಾನೇ ಆ ನೋವಿಗೆ ಮದ್ದಾಗಬೇಕೆಂದು ಅವಳನ್ನು ಕಾಡುತ್ತಿದ್ದ. ಯಾರ ಮೇಲೆ ಕೋಪ ಇದ್ರೆ ಏನು ಉಪಯೋಗ? ನನ್ನನ್ನು ಅರ್ಥ ಮಾಡ್ಕೊಳ್ಳೋರು ಯಾರೂ ಇಲ್ಲ ಇಲ್ಲಿ ನುಡಿದಳು ಬೇಸರದಲ್ಲೇ. ಅಷ್ಟರಲ್ಲಿ ಪಕ್ಕದ ಕೋಣೆಯಿಂದ ಅವಳ ಫೋನ್ ರಿಂಗಾದ ಸದ್ದು ಕೇಳಿತು. ಅಪ್ಪ ಕಾಲ್ ಮಾಡ್ತಿರ್ಬೇಕು, ಬಿಡು ನನ್ನನ್ನು ಅವಳೆಂದಾಗ ಅವ ಅವಳ ಕೈ ಬಿಟ್ಟು ಹಿಂದೆ ಸರಿದ. ಬಾಗಿಲು ತೆರೆದು ಹೊರನಡೆದಳು. ಕೋಪದಲ್ಲಿ ನಿನ್ನ ಮೇಲೆ ರೇಗಾಡ್ದೆ ಪೂರ್ಣ, ನಿನಗೆ ನೋವು ಕೊಟ್ಟೆ ಕಣೆ. ತುಂಬ ಬೇಜಾರಾಗಿದೆ ನಿನಗೆ. ನಾನು ಕೋಪದಲ್ಲಿ ತುಂಬ ಒರಟಾಗಿ ನಡ್ಕೋತಿದ್ದೀನಿ ನಿನ್ನ ಜೊತೆ. ಅದು ಅರ್ಥ ಆಗಿದೆ ನನಗೆ. ಏನು ಮಾಡಲಿ ನಾನು? ಕಂಪ್ಲೇಂಟ್ ನೀನೇ ಕೊಟ್ಟಿರೋದು ಅಂತ ನೆನಪಾದಾಗಲೆಲ್ಲ ನಿನ್ನ ಮೇಲೆ ಕೋಪ ಉಕ್ಕುತ್ತೆ. ಆದರೆ ನಿನ್ನ ವಿರುದ್ಧ ನಿಲ್ಲೋದಕ್ಕೆ ಮನಸ್ಸು ಒಪ್ತಿಲ್ಲ ಈಗೀಗ. ಪ್ರೀತಿಸಿದ್ದೀನಿ ಅಲ್ವಾ ನಿನ್ನನ್ನು ನಾನು ಎಂದುಕೊಂಡವ ಇತ್ತ ಬಂದು ಟೀ ಕಪ್ ಹಿಡಿದು ಕುಡಿಯುತ್ತ ನಿಂತ. ಇದೇ ಮೊದಲಲ್ಲ ಭಾರ್ಗವ್ ನೀನು ಅವಳಿಗೆ ನೋವು ಕೊಡ್ತಿರೋದು. ಯಾವಾಗ ಆ ಕಂಪ್ಲೇಂಟ್ ವಿಷಯ ಬಂದಿದೆಯೋ ಆಗಿನಿಂದ ನೀನು ಅವಳಿಗೆ ನೋವು ಕೊಡ್ತಿದೀಯ. ಆಗಿಲ್ದಿರೋ ಈ ಚಡಪಡಿಕೆ ಈಗ್ಯಾಕೆ ನಿನಗೆ? ಪ್ರಶ್ನಿಸಿತು ಮನ. ಯಾಕಂದರೆ ಆಗ ಅವಳ ಮೇಲೆ ನನಗೆ ಪ್ರೀತಿ ಇರಲಿಲ್ಲ, ಈಗ ಪ್ರೀತಿ ಆಗಿದೆ ಉತ್ತರಿಸಿದ ಚಡಪಡಿಸುತ್ತಲೇ. ಯಾವ ಹೆಣ್ಣಿಗೂ ನೋವು ಬಯಸದ ಅವನ ಮನ ತನ್ನವಳ ನೋವನ್ನು ಸಹಿಸುವುದೇನು? ಅದು ತಾನೇ ಅವಳಿಗೆ ನೋವು ಕೊಟ್ಟಾಗ ಅವಳಿಗಿಂತ ಹೆಚ್ಚು ಇವನಿಗೇ ನೋವು. ಹಿಂದೊಮ್ಮೆ ಅವಳ ಕೈಯನ್ನು ಒರಟಾಗಿ ಬಿಗಿ ಹಿಡಿದಿದ್ದಕ್ಕೆ ಒದ್ದಾಡಿದ್ದ ಅವ ತಾನು ಮಾಡಿದ್ದು ತಪ್ಪೆಂದು. ಈಗವಳ ಕಣ್ಣಲ್ಲಿ ನೀರು ಹಾಕಿಸಿದಾಗ ನೊಂದುಕೊಳ್ಳದೆ ಇರುವನೇನು? ಅದರಲ್ಲೂ ಅವಳ ಮೇಲೆ ಪ್ರೀತಿ ಇರುವಾಗ ಅವನಿಂದ ಅವಳ ಬೇಸರ ನೋಡಲು ಆಗುವುದೇ? ಅವಳ ಆ ಕೋಪ ತೀರದ ಚಡಪಡಿಕೆ ಅವನಿಗೆ ಈಗ.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್.ಎಚ್. ಅವರನ್ನು.